ಡೊಳ್ಳನ್ನ ಬಾರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದಂತಹ ಎಲ್ಲ ಗಣ್ಯ ಮಾನ್ಯರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ, ಇದೀಗ ಎಎಪಿ ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ಹಿಂದೂ ಸಾದರ ಕ್ಷೇಮಾಭಿವೃದ್ಧಿಯ ಮುಖಂಡರಾಗಿರುವಂತಹ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಚಂದ್ರ ಸರ್ ಅವರು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಸ್ವಲ್ಪ ಇಲ್ಲಿ ಹಿಂದೆ ಗಲಾಟೆ ಮಾಡಬೇಡಿ ಅಣ್ಣ, ಗಲಾಟೆ ಮಾಡಬೇಡಿ ಸ್ವಲ್ಪ.
ಇದ್ದೀವಿ.
ಸ್ವಲ್ಪ ಇಲ್ಲಿ ಹಿಂದೆ ಗಲಾಟೆ ಮಾಡಬೇಡಿ ಅಣ್ಣ, ಗಲಾಟೆ ಮಾಡಬೇಡಿ ಸ್ವಲ್ಪ.
ಇದ್ದೀವಿ.
ಸ್ವಲ್ಪ ಇಲ್ಲಿ ಹಿಂದೆ ಗಲಾಟೆ ಮಾಡಬೇಡಿ ಅಣ್ಣ, ಗಲಾಟೆ ಮಾಡಬೇಡಿ ಸ್ವಲ್ಪ.
ಇದ್ದೀವಿ.
ಸ್ವಲ್ಪ ಇಲ್ಲಿ ಹಿಂದೆ ಗಲಾಟೆ ಮಾಡಬೇಡಿ ಅಣ್ಣ, ಗಲಾಟೆ ಮಾಡಬೇಡಿ.